ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಆಟೋ ಚಾಲಕರ ಮೇಲೆ ಮುಗಿಬಿದ್ದಿರುವಂತೆ ಕಾಣ್ತಿದೆ. ಎಲ್ಲೆಂದರಲ್ಲಿ ಆಟೋ ಚಾಲಕರ ಮೇಲೆ ಪೊಲೀಸ್ ಇಲಾಖೆ ಸಿಬ್ಬಂದಿ ದೌರ್ಜನ್ಯ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ರೀತಿ ಆಟೋ ಚಾಲಕರಿಗೆ ಕಿರುಕುಳ ಮತ್ತು ಅಧಿಕಾರದ ದೌರ್ಜನ್ಯ ನೀಡ್ತಾ ಇರೋದು ಪೊಲೀಸ್ ಇಲಾಖೆ, ಆರ್ ಟಿ ಓ ಇಲಾಖೆ ಯಾಕೆ ಆಟೋ ಚಾಲಕರ ಕಷ್ಟ ತೊಂದರೆಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಆಟೋ ರಿಕ್ಷಾ ತೊಂದರೆಗಳ ಬಗ್ಗೆ ಅಂದ್ರೆ ಸುಮಾರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಇಲ್ಲಿವರೆಗೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೇವಲ ಏಳು ಕಿಲೋಮೀಟರ್ ವ್ಯಾಪ್ತಿಯ ಪರ್ಮಿಟ್ ಅನ್ನ ನೀಡಿದ್ದು, ಇಲ್ಲಿವರೆಗೂ ಪರ್ಮಿಟ್ ಅನ್ನು ಹೆಚ್ಚಿಸೋದ್ರ ಬಗ್ಗೆ ಯೋಚನೆಯನ್ನ ಸಹ ಮಾಡಿಲ್ಲ. ಆ ಏಳು ಕಿಲೋಮೀಟರ್ಗಳಲ್ಲಿ ಆಟೋ ಚಾಲಕರು ತಮ್ಮ ದಿನನಿತ್ಯದ ಜೀವನವನ್ನ ಸಾಗಿಸಬೇಕಾಗಿರುತ್ತೆ. ಒಬ್ಬ ಚಾಲಕ ಆಟೋ ರಿಕ್ಷಾ ಮಾಲೀಕರಿಗೆ ಹಣವನ್ನ ಕೊಟ್ಟು ಪೆಟ್ರೋಲ್, ಡೀಸೆಲ್ ಅಥವಾ ಗ್ಯಾಸ್ ಅನ್ನ ತುಂಬಿಸಿ ತಾನ್ ದುಡ್ಕೊಂಡು ಮನೆ, ಹೆಂಡತಿ, ಮಕ್ಕಳನ್ನ ಮಾಡಿರುವ ಸಣ್ಣ ಪುಟ್ಟ ಸಾಲಗಳನ್ನ ತೀರಿಸೋದು ಎಷ್ಟು ತೊಂದರೆ. ಹಾಗಾಗಿ ಪೊಲೀಸ್ ಇಲಾಖೆ, ಆರ್ ಟಿ ಓ ಇಲಾಖೆ ಸಹಯೋಗದೊಂದಿಗೆ ರಾಜ್ಯ ಸರ್ಕಾರದ ಆದೇಶವನ್ನ ಪಡ್ಕೊಂಡು ಆಟೋ ಚಾಲಕರಿಗೆ ಕನಿಷ್ಠ ಇಪ್ಪತ್ತೈದು ಕಿಲೋಮೀಟರ್ಗಳ ಪರ್ಮಿಟ್ ಅನ್ನ ನೀಡಬೇಕು ಹಾಗೂ ಇನ್ಸೂರೆನ್ಸ್, ಪರ್ಮಿಟ್, ಎಫ್ಸಿ ರೆಕಾರ್ಡ್ಸ್ಗಳ ರೇಟ್ಗಳನ್ನ ಕಡಿಮೆ ಮಾಡಬೇಕು. ಆಟೋ ಚಾಲಕರ ಗೋಳಾಟಕ್ಕೆ ಮುಕ್ತಾಯ ಹಾಡಬೇಕು. ಎಲ್ಲ ಚಾಲಕರು ನೆಮ್ಮದಿಯಿಂದ ಜೀವನ ನಡೆಸುವಂತೆ ಸುಗಮ ಸಂಚಾರಿ ವ್ಯವಸ್ಥೆಗಳನ್ನ ಮಾಡಬೇಕು. ಬೆಂಗಳೂರು ಪೊಲೀಸ್ ಅಧ್ಯಕ್ಷರು ಹೇಳಿರುವಂತೆ ಎಲ್ಲೆಂದರಲ್ಲಿ ವಾಹನಗಳನ್ನ ನಿಲ್ಲಿಸಿ ತಪಾಸಣೆ ಮಾಡುವುದು ನಿಲ್ಲಿಸಬೇಕು. ವಾಹನದ ದಾಖಲಾತಿಗಳು ಸರಿಯಿಲ್ಲದಿದ್ರೆ ಚಾಲಕರಿಗೆ ತಿಳಿ ಹೇಳಿ ದಾಖಲಾತಿಗಳನ್ನ ಬಹುಬೇಗ ಮಾಡಿಸಿಕೊಳ್ಳಿ ಅಂತ ಅವರಿಗೆ ಎಚ್ಚರಿಕೆ ವಹಿಸಬೇಕು ವಿನಃ ಇದ್ದಕ್ಕಿದ್ದ ಹಾಗೆ ತಮ್ಮ ಮನಸ್ಸಿಗೆ ಬಂದ ಹಾಗೆ ಐದ್ ಸಾವಿರದಿಂದ ಹತ್ತು ಸಾವಿರ ರೂಪಾಯಿಗಳಷ್ಟು ದಂಡ ಹಾಕಿದ್ರೆ ಚಾಲಕರ ಗತಿ ಏನು? ಹಾಗಾಗಿ ಈಗ ಒಬ್ಬ ಚಾಲಕ ಮೈಸುಟ್ಕೊಂಡಿದ್ದಾನೆ. ಇದೇ ರೀತಿ ಮುಂದುವರಿಯದಂತೆ ಆಟೋ ಚಾಲಕರು ಜೀವ ಕಳೆದುಕೊಳ್ಬೇಕಾಗುತ್ತೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಆರ್ ಟಿ ಓ ಇಲಾಖೆ ಗಮನ ಹರಿಸಬೇಕೆಂದು ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿಯ ಮುಖಾಂತರ ಎಚ್ಚರಿಸುತ್ತಿದ್ದೇವೆ. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ವರದಿ L Tippesh, Karnataka power news one, Harihara.
ಹೋಗ್ತೀವಿ, ಇಲ್ಲೇ ಬೀಗ ಐತೆ, ಗಾಡಿ ಇಲ್ಲೇ ಐತೆ, ಬರ್ರಿ, ಗಾಡಿ ಇಲ್ಲೇ ಐತೆ.
ಅಂಗಡಿ ಅಲ್ಲ ಇರ್ಬೇಕಲ್ಲ ಗಾಡಿ ಊಸ ತನಕ ಗಾಡಿ ಇರ್ಬೇಕಲ್ಲ.
ನೀನು ಫೈನ್ ಹಾಕೋಣ, ನೀನು ಫೈನ್ ಹಾಕು, ಫೈನ್ ಹಾಕ್.
ಫೈನ್ ಹಾಕಕ್ಕೆ ಕರಿತಾರದ, ಫೈನ್ ಹಾಕಕ್ಕೆ ಕರಿತಾರದ ಅಲ್ಲಿರೋ ಅಣ್ಣ ಕರ್ದ.
ನಿನ್ ಕೈ ನನಗೆ ಯಾಕೆ ಕೈ ಅಂತಿದೀಯಾ? ಹಾ, ನೀನ್ ಅಣ್ಣ, ನೀನು ಇದು ಮಾಡ್ಬೇಡ.
ಗಾಡಿ ಹತ್ರ ನಡಿಯಪ್ಪ, ಗಾಡಿ ಹತ್ರ ನಡಿ.
ನಾನು ಅಂಗಡಿ ಹೋಗ್ತೀನಿ ಅಂತೀನಿ, ನೀನ್ ಹಿಂದೆ ಬಾರಪ್ಪ, ನಾನೆಲ್ಲ
ಅಂಗಡಿ ಹೋಗಂಗಿಲ್ಲ. ನೋಡಿ ನೋಡಿ ಇಷ್ಟೆಲ್ಲ ಮಾಡ್ತಾರೆ ಯಾರೇ? ಇಷ್ಟೆಲ್ಲ ಮಾಡ್ತಾರ ನೋಡಿ, ಯೋಚನೆ ಮಾಡಿ, ಇಷ್ಟೆಲ್ಲ ಮಾಡ್ತಾರ.
ಅಣ್ಣ ದೊಬ್ಬಡ, ದಬ್ಬು ಬೇಡ ಅಣ್ಣ, ದಬ್ಬು ಬೇಡ, ದಬ್ಬು ಬೇಡ.
ಗಾಡಿ ಕೂತ್ಕೊಳ್ಳಿ, ಗಾಡಿ ಕೂತ್ಕೊಳ್ಳಪ್ಪ. ಹೆಂಗಿದೆ? ಆಯ್ತು, ದೊಬ್ಬಲ್ಲ, ಕೂತ್ಕೊ. ಊದಿಸ್ತಾರ ಅಂತ ಹೇಳಿ ಹೊಡೆ ಹೋಗ್ತದ ಈಗ.
ಯಾರು ಓಡೋಗ್ತಾ ಇದಾರೆ? ನೀನ್ ಸುಳ್ಳು ಹೇಳ್ಬಾರ್ದು ಓಡೋಗ್ತಾ ಇದಾರೆ ಅಂತ.
ನೀನೇ ಹೋಗ್ತಿರೋದು ಈಗ.
ನಾನು ನಿನ್ಗೆ ಹೇಳ್ತೀನಿ ತಾನೆ, ಅಂಗಡಿ ಎಷ್ಟು ದೂರ ಐತೆ ಅಂಗಡಿ?
ಇಲ್ಲಿಂದ ಅಲ್ಲಿ ಹೊಡೆ ಹೋಯ್ದಲ್ಲ ಮಾರಾಯ. ಎಷ್ಟೂರಲ್ಲ ನೀನ್ ಗಾಡಿಗಿರೋ ಊಸ ತನಕ ಇರೋ.
ಬಾ ಮತ್ತೆ ಇಲ್ಲ ಮೊಬೈಲ್ ಹಾಕಸ್ಕಂತೀಯಣ್ಣ, ಮೊಬೈಲ್ ಕಸ್ಕ.
ರೋಡಿಗೆ ಹೋಗ್ಬೇಡ, ಕುತ್ಕೊಳ್ಳಿ.
ಏ ನೀನ್ ದೊಬ್ಬ ಅಣ್ಣ, ಅಣ್ಣ ಅಣ್ಣ ಅಂತ ಬೆಲೆ ಕೊಡ್ತೀನಿ, ದೊಬ್ಬಡ.
ಕೂತ್ಕೋ, ಕೂತ್ಕೋ, ಗಾಡಿ ಕೂತ್ಕೋ. ಏ ಎಲ್ ಕೊಟ್ಟಿ ಬೆಲೆ ಅಣ್ಣ ನೀನು?
ಹಾ ಮತ್ತೆ ನೀನ್ ದೊಬ್ಬಡಪ್ಪ ನೀನು, ಹಾ ನೀನ್ ದೊಬ್ಬಡ ನೀನು.
ಆ ಬೆಲೆ ಕೊಟ್ಟೆ ನೀನು? ಗಾಡಿ ಬರಪ್ಪ, ಬರ್ರಿ ನಡಿ.
ಆಯ್ತು ಅಣ್ಣ, ಬೇಡ, ಒಳ್ಳೇದಲ್ಲ ಇದು.